ಅಲ್ಲಿ ಬರ್ತೀವಿ. ಮದ್ವೆ ಮುಂಜಿ ಈ ತರ ಈ ತರ ದೊಡ್ಡ ದೊಡ್ಡ ಅಡಿಗೆ ಇದ್ರೆ ಯಾವ ಊರಿಗೆ ಬೇಕಾದ್ರೂ ಬಂದ್ ಮಾಡ್ಕೊಡ್ತೀವಿ.
ಎಲ್ಲ ಬೆಂಗಳೂರು ಸುತ್ತಮುತ್ತ ಎಲ್ಲ ಡಿಸ್ಟ್ರಿಕ್ಟ್.
ಬೆಂಗಳೂರು, ಎಲ್ಲೇ ಬೆಂಗಳೂರು, ನಾವು ಧಾರವಾಡ ತನಕ ಹೋಗಿದ್ದೀನಿ. ಈಗ ಮೇಲಕ್ಕೆ ಧಾರವಾಡ ತನಕ ಹೋಗಿದ್ದೀನಿ. ಈ ಕಡೆ ಕೃಷ್ಣಗಿರಿಯಿಂದ ಆಚೆಗೂ ಒಂದು ಮದ್ವೆ ಎಲ್ಲ ಮಾಡಿಸ್ಕೊಂಡಿದೀವಿ.
ನಮಸ್ಕಾರಮ್ಮ.
ನಮಸ್ಕಾರ. ಇವತ್ತು ಪುಷ್ಪ ಆಂಟಿ ಅವರ ಮೊಮ್ಮಗಂದು ಉಪನಯನ ಇತ್ತು. ಆದ್ರೆ ಸಮಿತಾ ಕೇಟರಿಂಗ್ ಅವರು, ಶೇಷಾದ್ರಿ ಅವರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ಸಿದ್ರು. ತುಂಬಾ ಇಷ್ಟ ಆಗಿದ್ರು. ಹೆಲ್ದಿ ಫುಡ್ ಇತ್ತು. ತುಂಬಾ ತುಂಬಾ ರಿಚ್ ಫುಡ್ ಇರ್ಲಿಲ್ಲ, ಹೆಲ್ದಿ ಆಗಿತ್ತು. ಡಯಟ್ಗೆ ಎಷ್ಟು ಬೇಕೋ ಅಷ್ಟಿತ್ತು. ತುಂಬಾ ಚೆನ್ನಾಗಿತ್ತು. ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಅಕ್ಕಿ ರೊಟ್ಟಿ ಪಲ್ಯ, ಮತ್ತೆ ಇನ್ನೊಂದು ಹೋಳಿಗೆ ತುಂಬಾ ಸಾಫ್ಟ್ ಆಗಿತ್ತು. ಹೋಳಿಗೆನೂ ಅಷ್ಟೇ ಸ್ಮಾಲ್ ಆಗಿ ಕರೆಕ್ಟ್ ಆಗಿ ಮಾಡಿದ್ರು. ಎಲ್ಲರೂ ಫುಲ್ ಹಾಕಿ ವೇಸ್ಟ್ ಮಾಡೋ ತರ ಮಾಡಿರ್ಲಿಲ್ಲ, ಸಣ್ಣದಾಗಿ ಕರೆಕ್ಟ್ ಆಗಿ ಮಾಡಿದ್ರು. ಮತ್ತೆ ಅಡ್ಗೆ ಎಲ್ಲ ಕರೆಕ್ಟ್ ಆಗಿ ಸಫಿಶಿಯಂಟ್ ಆಗಿ ಮಧ್ಯಾಹ್ನ ಊಟಕ್ಕೆ ಬೇಕೋ ಅಷ್ಟು ತುಂಬಾ ಡೆಲಿಷಿಯಸ್ ಆಗಿತ್ತು.
ಹೌದು, ಮದ್ವೆ, ಮುಂಜಿ, ಗೃಹ ಪ್ರವೇಶ, ಯಾವುದೇ ಕಾರ್ಯಕ್ರಮಗಳಿಗೂ ಮಾಡ್ತೀವಿ.
ಆಮೇಲೆ ಸರ್, ಕ್ಯಾಟ್ರಿಂಗ್ ಮನೆಯಿಂದ ಏನಾದ್ರು ಇವಾಗ 20 ಊಟ, 50 ಊಟ ಅಂತ ಆರ್ಡರ್.
ಮಿನಿಮಮ್ 50ರಿಂದ 70 ಜನದಿದ್ರೆ ಕಳಿಸ್ಬೋದು. 20 ಜನ 30 ಜನ ಇದ್ರೆ ಲೇಬರೇ ಅವ್ರ ಮನೆ ಕಳಿಸ್ಕೊಟ್ಬಿಡ್ತೀವಿ. ಬರೀ ಲೇಬರ್ ಮಾತ್ರ ಸಾಕು, ಪೇಮೆಂಟ್ ಬೇಡ, ಲೇಬರ್ ಪೇಮೆಂಟ್ ಮಾತ್ರ.